ಒಳ್ಳೆಯ ಫಲಿತಾಂಶ ನೀಡುವ ಸಂಸ್ಥೆ ನಿಮ್ಮ ಆಯ್ಕೆಯಾಗಿರಲಿ. ಅಮಿತಗೌಡಪಾಟೀಲ್. ಜೀನಿಯಸ್ ಅವಾರ್ಡ್ ಪರೀಕ್ಷೆ ಬರೆಯಿರಿ, ನಗದು ಬಹುಮಾನ ಗೆಲ್ಲಿರಿ. ಪ್ರತಿಯೊಬ್ಬ ಪಾಲಕ ಪೋಷಕರು ನಿಮ್ಮ ಮಕ್ಕಳ ಕಾಲೇಜು ಶಿಕ್ಷಣವನ್ನು ನೀಡಲು ಗುಣಮಟ್ಟದ ಶಿಕ್ಷಣ ನೀಡುವ ಸಂಸ್ಥೆಯನ್ನು ಆಯ್ಕೆ ಮಾಡಿ. ಅವಾರ್ಡ್ ಪರೀಕ್ಷೆಗಳು ಎಲ್ಲೆಡೆ ನಡೆಯಬಹುದು, ಆದರೆ ಯಾವ ಸಂಸ್ಥೆ ಅತಿದೊಡ್ಡ ಫಲಿತಾಂಶ ನೀಡಿದೆ ಎಂಬುದನ್ನು ಅರಿಯಬೇಕು ಎಂದು ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತಗೌಡಪಾಟೀಲ್ ಹೇಳಿದರು. ಗುರುವಾರ ಮುದ್ದೇಬಿಹಾಳ ಪಟ್ಟಣದ ಬಿದರಕುಂದಿ ರಸ್ತೆಯ ಆಕ್ಸ್ಫರ್ಡ್ ಪಾಟೀಲ್ಸ್ ಮುದ್ದೇಬಿಹಾಳ ಸಂಸ್ಥೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವರು ಮಾತನಾಡಿದರು. ಕಳೆದ ವರ್ಷ 172 ವಿದ್ಯಾರ್ಥಿಗಳು ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ. ಅದಕ್ಕಿಂತ ಹಿಂದಿನ ವರ್ಷ 156 ವಿದ್ಯಾರ್ಥಿಗಳು ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದು, ಬರಲಿರುವ ಈ ವರ್ಷ 180ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಮೆಡಿಕಲ್ ಆಗುವ ಭರವಸೆಯನ್ನ ಹೊಂದಿದ್ದಾಗಿ ಅಮಿತಗೌಡಪಾಟೀಲ್ ತಿಳಿಸಿದರು. ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗ್ರಾಮದ ಗುಡ್ಡದ ಹತ್ತಿರ ಇರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಕಾಲೇಜಿನಲ್ಲಿ ಏಪ್ರಿಲ್ 5 ಶನಿವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಆಕ್ಸ್ಫರ್ಡ್ ಪಾಟೀಲ್ಸ್ ಜೀನಿಯಸ್ ಅವಾರ್ಡ್ 2025 ಏರ್ಪಡಿಸಲಾಗಿದ್ದು, ಪರೀಕ್ಷೆಯನ್ನು ಬರೆದು ನಗದು ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ ಎಂದು ಕರೆಯನ್ನು ನೀಡಿದರು. ಡಿಸೆಂಬರ್ ತಿಂಗಳಲ್ಲಿ ಜೀನಿಯಸ್ ಅವಾರ್ಡ್ ಸ್ಕಾಲರ್ಶಿಪ್ ಎಕ್ಸಾಮ್ ಏರ್ಪಡಿಸಿ ಅದರಲ್ಲಿ 100 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣವನ್ನು ನೀಡಿದ್ದೇವೆ. ಈಗ ನಡೆಸುತ್ತಿರುವ ಜೀನಿಯಸ್ ಅವಾರ್ಡ್ ಪರೀಕ್ಷೆಯಲ್ಲಿ ರ್ಯಾಂಕಿಂಗ್ ಬಂದಂತಹ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ನೀಡಲಾಗುತ್ತದೆ. ಈ ಪರೀಕ್ಷೆಯನ್ನು ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು, ಆಂಗ್ಲ, ಕನ್ನಡ, ಸಿಬಿಎಸ್ಇ ವಿದ್ಯಾರ್ಥಿಗಳು ಬರೆಯಬಹುದು ಎಂದರು.
ಮಕ್ಕಳ ಭವಿಷ್ಯ ನೀವು ಒಳ್ಳೆಯ ಗುರಿ ಹತ್ರ ಹೋಗ್ಬೇಕಾಗಿತ್ತಪ್ಪ ಅಂದರೆ ಒಳ್ಳೆ ಸಂಸ್ಥೆಯನ್ನು ಚೂಸ್ ಮಾಡಿಕೊಟ್ರು. ಒಳ್ಳೆ ಸಂಸ್ಥೆ ಹೆಂಗೆ ಚೂಸ್ ಮಾಡ್ಕೋಬೇಕು? ಆ ಸಂಸ್ಥೆ ರಿಸಲ್ಟನ್ನು ನೋಡ್ರಿ, ಅವ್ರು ಯಾವ ಥರ ರಿಸಲ್ಟ್ ಕೊಟ್ಟಿದ್ದಾರೆ, ಎಷ್ಟು ಮೆಡಿಕಲ್ ಮಾಡಿದ್ದಾರೆ, ಎಷ್ಟು JEE ಮಾಡಿದ್ದಾರೆ, ಅದರ ಮೇಲೆ ಆ ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆ ಕಡೆ ಇದು ಮಾಡಿರಿ. ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ನಮ್ಮ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ಸ್ ಅವಾರ್ಡ್ 2025 ಪ್ರತಿ ವರ್ಷದ ಈ ವರ್ಷ ನಾವು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಆದರೆ ಈ ವರ್ಷ ವಿಶೇಷವಾಗಿ ಏನಪ್ಪ ಅಂದರೆ, ಪ್ರತಿ ವರ್ಷ ನಾವು ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡನ್ನು ಒಂದೇ ಸಾರಿ ಮಾಡ್ತಿದ್ವಿ. ಅದ್ರ ಜೊತೆಗೆ ನಾವು ಸ್ಕಾಲರ್ಶಿಪ್ಪನ್ನು ಮತ್ತು ಅದ್ರ ಪ್ರೈಸಸನ್ನು ಕೊಡ್ತಿದ್ವಿ. ಆದರೆ ಈ ವರ್ಷ ನಾವು ಏನು ಮಾಡಿದ್ವಿ, ಡಿಸೆಂಬರ್ 22ರಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮನ್ನು ಮಾಡಿ ಸರಿಸುಮಾರು 2 ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ಪನ್ನು ಇಟ್ಟು ಅಲ್ಲಿ ಸರಿಸುಮಾರು 100 ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡಿದ್ವಿ. ಆದರೆ ಪ್ರತಿ ವರ್ಷ ನಾವು ಮಾಡುವಾಗೆ SLC exam ಮುಗಿದ ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡನ್ನು ಸತತವಾಗಿ 8ರಿಂದ 10 ವರ್ಷಗಳಿಂದನೂ ಮಾಡ್ಕೊತ ಬರ್ತಾ ಇದ್ದೀವಿ. ಈ ವರ್ಷವೂ ಸಹಿತ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ 2025 ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇದು SLC ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ, ಅದು ಯಾವ್ದಾದ್ರು ಮೀಡಿಯಮ್ ಇರ್ಬೋದು, ಕನ್ನಡ ಮೀಡಿಯಮ್ ಇರ್ಬೋದು, ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, CBSE ಇರ್ಬೋದು, ICSE ಇರ್ಬೋದು, ಮತ್ತು ಅದರ್ ಸ್ಟೇಟ್ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮು ಅಟೆಂಡ್ ಆಗ್ಬೋದು.
ನಗದು ಬಹುಮಾನಗಳು: ಪ್ರಥಮ 75,000 ರೂಪಾಯಿ, ದ್ವಿತೀಯ 50,000, ತೃತೀಯ 30,000 ಹಾಗೂ ನಾಲ್ಕನೇ ಬಹುಮಾನ 15,000 ಹಾಗೂ ಐದನೇ ಬಹುಮಾನ 60,000 ಹಾಗೂ ಆರನೆಯ ಬಹುಮಾನ 5,000 ಹಾಗೂ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ಮೊದಲ 10 ವಿದ್ಯಾರ್ಥಿಗಳಿಗೆ 2,500 ರೂಪಾಯಿ ನಗದು ಬಹುಮಾನವನ್ನು ನೀಡಲಾಗುತ್ತದೆ. ಡಿಸೆಂಬರ್ ತಿಂಗಳಿನಲ್ಲಿ ಸ್ಕಾಲರ್ಶಿಪ್ ಬರೆದಂತಹ ವಿದ್ಯಾರ್ಥಿಗಳು ಸಹ ಈ ಪರೀಕ್ಷೆಯನ್ನು ಬರೆಯಬಹುದು. ಈ ಪರೀಕ್ಷೆ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಅವಕಾಶವಿರುವುದಿಲ್ಲ. ಆದರೆ ಅವರಿಗಾಗಿ ಪ್ರತ್ಯೇಕ ಪರೀಕ್ಷೆಯನ್ನು ನಡೆಸಿ ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ.
ಇಲ್ಲಿ ನಾವು ಈ ವರ್ಷ ವಿಶೇಷವಾಗಿ ಏನು ಮಾಡಿದೆಪ್ಪ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ಫಸ್ಟ್ ಪ್ರೈಸನ್ನು 75,000 ರೂಪಾಯಿ ನಗದು ಬಹುಮಾನ, ಕ್ಯಾಶ್ ಪ್ರೈಸ್. ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರಂಗಿಲ್ಲ. ಇನ್ನೊಂದು ನೆನಪಿರಲಿ, ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರಂಗಿಲ್ಲ. 75,000 ರೂಪಾಯಿ ಕ್ಯಾಶ್ ಪ್ರೈಸ್. ಇನ್ನೊಂದು ಎರಡನೇ ಪ್ರೈಸು 50,000, ಮೂರನೇ ಪ್ರೈಸು 30,000, ನಾಲ್ಕನೇ ಪ್ರೈಸು 15,000, ಐದನೇ ಪ್ರೈಸು 10,000, ನೆಕ್ಸ್ಟ್ ಆರನೇ ಪ್ರೈಸು 5,000. ನೆಕ್ಸ್ಟು 10 ವಿದ್ಯಾರ್ಥಿಗಳು ಯಾರು ಒಳ್ಳೆ ಅಂಕಗಳನ್ನು ತೊಗೊಂಡಿರ್ತಾರೆ ಆ ವಿದ್ಯಾರ್ಥಿಗಳು 2,500 ರೂಪಾಯಿ ತಲಾ 2,500 ರೂಪಾಯಿನ ನಗದು ಬಹುಮಾನ ಕೊಡ್ತೀವಿ. ನೆಕ್ಸ್ಟ್ ಅದ್ರ ಜೊತೆಗೆ ಈ ಎಕ್ಸಾಮ್ಗೆ ಇರುವಂಥ ಸಿಲೆಬಸ್ ಎಲ್ಲ ನಿಮ್ಗೆ ಆಲ್ರೆಡಿ ನೀವು ಪಾಂಪ್ಲೆಟ್ಸು ಮತ್ತು ಎಲ್ಲ ಪೋಸ್ಟರ್ಸನ್ನು ನೋಡಿರ್ಬೋದು. ಈ ಎಕ್ಸಾಮ್ ಇರುವಂಥ ಸಿಲೆಬಸ್ ಏನಪ್ಪ ಅಂದರೆ ಇಂಗ್ಲೀಷ್ ಗ್ರಾಮರ್, ಸೈನ್ಸು ಮತ್ತು ಮ್ಯಾಥ್ಸ್. ನೆಕ್ಸ್ಟ್ ಟೋಟಲ್ ಒಟ್ಟು ಅಂಕಗಳು 60 ಪ್ರಶ್ನೆ ಇರ್ತಾವೆ, ಟೈಮಿಂಗು 1 ಅವರ್ ಇರುತ್ತೆ. ಅದ್ರ ಜೊತೆಗೆ ಇದು ಯಾವುದೇ ಇದರಲ್ಲಿ ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಅಂದರೆ ಒಂದು ಪ್ರಶ್ನೆ ಕರೆಕ್ಟ್ ಆದರೆ 4 ಮಾರ್ಕ್ಸ್ ಇರುತ್ತೆ. ಅಕಸ್ಮಾತ್ ಒಂದು ಪ್ರಶ್ನೆ ರಾಂಗ್ ಆದರೆ 1 ಮಾರ್ಕ್ಸ್ ಕಟ್ ಆಗುತ್ತೆ. ಅಕಸ್ಮಾತ್ ನೀವು ಎಕ್ಸಾಮ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತಂದರೆ ಆ ವಿದ್ಯಾರ್ಥಿ ಹೆಸರು ಮತ್ತು ಫೋನ್ ನಂಬರು, ನೆಕ್ಸ್ಟು ಅವನ ನೇಮನ್ನು ಬರೋದು 9380095756ಗೆ ಟೈಪ್ ಮಾಡಿ ಸೆಂಡ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಕಡೆ ಏನಾದರೂ ಫೋನ್ ಇರ್ಲಿಕ್ಕಪ್ಪ ಅಂದರೆ ನೀವು ನೇರವಾಗಿ ಬಂದು ಕಾಲೇಜಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೇಸಿ ಇಲ್ಲಿ ಹಾಲ್ ಟಿಕೆಟ್ ಅಂತ ತೊಗೊಂಡು ನೀವು ಎಕ್ಸಾಮ್ ಬರೀಬೋದು. ಅದೇ ರೀತಿಯಾಗಿ ಈ ಎಕ್ಸಾಮ್ ಬರಬೇಕಾಗಿತ್ತಪ್ಪ ಅಂದರೆ ಕಂಪಲ್ಸರಿಯಾಗಿ ನಿಮ್ಮ ಹಾಲ್ ಟಿಕೆಟನ್ನು ತೊಗೊಂಬರ್ಬೇಕು, ಅದ್ರ ಜೊತೆಗೆ ನಿಮ್ಮ ID card. ಆದರೆ ಅಕಸ್ಮಾತ್ ನೀವು SLC ಏನಾದ್ರು ಓದ್ತಿ ನಮ್ಮ ಒಂದು ಗುರುತಿನ ಚೀಟಿ ಏನಾದರೂ ಬೇಕು. ಈ ಎಕ್ಸಾಮನ್ನು ನಾವು ಏನು ಪರಿಗಣಿಸ್ತೀವಪ್ಪ ಅಂದರೆ ಪ್ರಥಮ ನಮ್ಮ ಫಸ್ಟ್ PUC entrance exam ಅಂತ ನಾವು ಪರಿಗಣಿಸ್ತೀವಿ. ಇದನ್ನು ಫಸ್ಟ್ PUC entrance ಎಕ್ಸಾಮನ್ನು ಪರಿಗಣಿಸ್ತೀವಿ. ಈ ಎಕ್ಸಾಮ್ ಡೇಟ್ ಯಾವಾಗಿದಪ್ಪ ಅಂದರೆ 5/4/2025 ಬರುವಂತಹ ಶನಿವಾರ. ಎಲ್ಲರೂ ತಪ್ಪದೇ ಬಂದು ಎಕ್ಸಾಮನ್ನು ಬಂದು ಅಟೆಂಡ್ ಆಗಿ ಇಲ್ಲಿರುವಂಥ ಎಲ್ಲ ಬಹುಮಾನಗಳನ್ನು ನಿಮ್ದಾಗಿಸ್ಕೋಬೇಕಂತ ಈ ನಮ್ಮ ಇದ್ರ ಮುಖಾಂತರ ಕೋರ್ಕೊಳ್ತೇನೆ. ಇದು ಎಕ್ಸಾಮ್ ನಡೆಯುವಂಥ ಪ್ಲೇಸ್, ಯಾಕಂದರೆ ನಾವು ಸರಿಸುಮಾರು 2 ಅಥವಾ 3 ಬ್ರಾಂಚ್ ಆಗಿದ್ದಾವೆ. ಅದಕ್ಕೋಸ್ಕರ ಎಕ್ಸಾಮ್ ಎಲ್ಲಿ ನಡೀತಪ್ಪ ಅಂದರೆ ನಮ್ಮ ಮುದ್ದೇಬಿಹಾಳದಲ್ಲಿ, ಅಂದರೆ ನಮ್ಮ ನಾಗರಬೆಟ್ಟದಲ್ಲಿ ಆಕ್ಸ್ಫರ್ಡ್ ಪಾಟೀಲ್ಸ್ PU science college Nagarabetta main ಬ್ರಾಂಚ್ದಲ್ಲಿ ಗುಡ್ಡದ ಪಕ್ಕದಲ್ಲಿ ಮೇನ್ ರೋಡ್ ಹತ್ರ ಗುಡ್ಡದ ಪಕ್ಕದಲ್ಲಿ ಎಕ್ಸಾಮನ್ನು 5/4/2025 ಶನಿವಾರ ಬೆಳಗ್ಗೆ 12 ಗಂಟೆ ಎಕ್ಸಾಮನ್ನು ಪ್ರಾರಂಭ ಮಾಡ್ತೀವಿ. ಇನ್ನೊಂದು ಏನು ಗೊಂದಲ ಇರುತ್ತಪ್ಪ ಅಂದರೆ, ಯಾಕಂದ್ರೆ ಡಿಸೆಂಬರ್ 22ರಲ್ಲಿ ಸರಿಸುಮಾರು 3,000ರಿಂದ 4,000 ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ರು. ಇನ್ನೊಂದು ಡೌಟ್ ಇರುತ್ತೆ, ಆಲ್ರೆಡಿ ನಾವು ಎಕ್ಸಾಮನ್ನು ಬರೆದು ಎಕ್ಸಾಮ್ಗೆ ಅಟೆಂಡ್ ಆಗ್ಬೋದು ಇಲ್ಲ ಅಂತ. ಇಲ್ಲ, ಎಲ್ಲ ವಿದ್ಯಾರ್ಥಿಗಳು ಇನ್ನೊಮ್ಮೆ ಎಕ್ಸಾಮ್ ಬರೆದು ಈ ಬಹುಮಾನವನ್ನು ಗೆಲ್ಬೋದು. ಬಸ್ಸಿನ ವ್ಯವಸ್ಥೆ ಮುದ್ದೇಬಿಹಾಳಿಂದ ನಾಗರಬೆಟ್ಟ ಸರ್, ನಾರಾಯಣಪುರ ನಲವತ್ತೇಳಿಂದ ನಾಗರಬೆಟ್ಟ.
ಬಾಗಲಕೋಟೆಯಲ್ಲಿ ಆಕ್ಸ್ಫರ್ಡ್ ಪಾಟೀಲ್ಸ್ ನೀಟ್ ಅಕಾಡೆಮಿ. 2025 ಮೇ ತಿಂಗಳಿನಲ್ಲಿ ಬಾಗಲಕೋಟೆಯ ಎಪಿಎಂಸಿ ಹತ್ತಿರದ ಕಂಟಿ ಕಾಂಪ್ಲೆಕ್ಸ್ನಲ್ಲಿ ಆಕ್ಸ್ಫರ್ಡ್ ಪಾಟೀಲ್ಸ್ ನೀಟ್ ಅಕಾಡೆಮಿ ಆರಂಭಿಸಲಾಗುತ್ತದೆ ಮತ್ತು ಬರಲಿರುವ ವರ್ಷ ಅಕಾಡೆಮಿಯೊಂದಿಗೆ ಆಕ್ಸ್ಫರ್ಡ್ ಪಾಟೀಲ್ಸ್ PU science college ಸಹ ಆರಂಭವಾಗಲಿದೆ ಎಂದು ಅಮಿತಗೌಡ ಪಾಟೀಲ್ ಈ ವೇಳೆ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಆಡಳಿತ ವ್ಯವಸ್ಥಾಪಕ ನಿರ್ದೇಶಕ ದರ್ಶನ್ ಗೌಡ ಪಾಟೀಲ್, ಪ್ರಾಚಾರ್ಯ ಪರಶುರಾಮ್ ಹೂಗಾರ್, ಆನಂದ್ ಹಿರೇಮಠ್ ಉಪಸ್ಥಿತರಿದ್ದರು.